ಇಷ್ಟು ಟ್ರೆಡಿಷನಲ್ ಆಗಿ ಡ್ರೆಸ್ ಮಾಡಿಕೊಂಡು ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಬನ್ನಿ, ಇವತ್ತಿನ ಸ್ಪೆಷಲ್ ಇವೆಂಟ್ನ ನಿಮಗೆ ತೋರಿಸ್ತೀನಿ. So let's go. ನಾನು ಬಂದಿದ್ದೀನಿ ಫಿಯನಿಕ್ಸ್ ಕೆಸಕು ಲಕ್ಸುರಿ ಅಪಾರ್ಟ್ಮೆಂಟ್, ರಾಜಾಜಿನಗರ್ಗೆ. ಒಳಗೆ ಹೋಗೋಣವಾ? ನಾನು ಪ್ರತಿ ವಿಡಿಯೋದಲ್ಲೂ ನನ್ನ ಇವೆಂಟ್ಸ್ನ ತುಂಬ ಹೊಗಳಿರ್ತೀನಿ. ಆದರೆ ನನ್ಗೆ ಈ ಇವೆಂಟ್ ಕೂಡ ತುಂಬಾ ಸ್ಪೆಷಲ್. ಯಾಕೆ ಗೊತ್ತಾ? ಸರಸ್ವತಿ ಮತ್ತು ಲಕ್ಷ್ಮಿಯರ ಸಮಾಗಮನೇ ಇಲ್ಲಿತ್ತು. ಅಂದ್ರೆ ದೇಶದ ಅತ್ಯುನ್ನತ ಹುದ್ದೆಯನ್ನ ಅಲಂಕರಿಸಿರುವಂತಹವರ ದಿಂಡೇ ಇಲ್ಲಿತ್ತು ಅಂತ ಹೇಳಕ್ ಬಂದೆ. ಓ, ಸೀಮಂತ ಇವೆಂಟ್ ಅಷ್ಟೇನಾ ಅಂತ ಅನ್ಕೊಂಡ್ರಾ? ಖಂಡಿತ ಇಲ್ಲ, ತುಂಬಾ ವಿಷಯಗಳಿದೆ. ಬನ್ನಿ ಒಳಗೆ ಹೋಗೋಣ. ಇವರೇ ನೋಡಿ, ಮಿಸಸ್ ವಿನುತಾ ರವೀಂದ್ರನ್, ಈ ಇವೆಂಟಿನ ರೂವಾರಿ. ಇಲ್ಲಿ ಬರೀ ಅವರ ಮಗಳ ಸೀಮಂತದ ಫಂಕ್ಷನ್ ಅಲ್ದೇನೆ ಅದೇ ಹಾಲ್ನಲ್ಲಿ ಎಲ್ಲಾ ದೇವರುಗಳ ಕಲ್ಯಾಣೋತ್ಸವ ಕೂಡ ಇತ್ತು. ಶ್ರೀನಿವಾಸ ಕಲ್ಯಾಣದ ಜೊತೆಗೆ ಸೀತಾರಾಮ ಕಲ್ಯಾಣ, ಹಾಗೆ ಪಾರ್ವತಿ ಪರಮೇಶ್ವರ ಕಲ್ಯಾಣ, ಇದು ಮೂರೂ ಕಲ್ಯಾಣೋತ್ಸವನ ಒಟ್ಟಿಗೆ ಮಾಡಿದ್ದು ಬಹಳ ವಿಶೇಷವಾಗಿತ್ತು. ನನ್ನ ಮನಸ್ಸಿಗೆ ತುಂಬಾ ಮುದ ಕೊಟ್ಟಿದ್ದು ಇದು ಇಲ್ಲಿ ನಡೀತಿದೆಯಲ್ಲ ಆಚರಣೆ, ಅದೇ. ಏನಪ್ಪ ವಿಶೇಷ ಅಂತಂದ್ರೆ, 50 ವರ್ಷ ವಿವಾಹ ವಾರ್ಷಿಕೋತ್ಸವನ ಆಚರಿಸ್ಕೊಂಡಂತಹ ದಂಪತಿಗಳಿಗೆ ಕಾಲ್ ತೊಳೆದು ಅವರಿಗೆ ಬಾಗಿನ ಕೊಟ್ಟು, ಹಾಗೆ ಅವರಿಗೆ ಚಿಕ್ಕದೊಂದು ಸನ್ಮಾನ ಮಾಡುವಂತಹ ಸಂಪ್ರದಾಯನ ಇಲ್ಲಿ ಪಾಲಿಸಲಾಗಿತ್ತು. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ನನಗೇನ್ ಅನ್ಸುತ್ತೆ ಗೊತ್ತಾ? ಎಲ್ಲನೂ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ದಮ್ಮಿರೋ ಪತಿ ಸಿಕ್ಕಿದ್ರೆ ಅಂಥ ದಾಂಪತ್ಯ ಎಷ್ಟು ವರ್ಷ ಬೇಕಾದ್ರೂ ಆರಾಮಾಗಿರುತ್ತೆ. ಹಾಗೆ ಆ ಹೆಣ್ಮಗಳ ಜೀವನನೂ ಸೂಪರ್ ಆಗಿರುತ್ತೆ. ಏನಂತೀರಾ? ಹೇಗನ್ಸ್ತು ನಿಮ್ಗೆ ಈ ಇವೆಂಟ್? ಕಮೆಂಟ್ ಮಾಡಿ ತಿಳಿಸಿ.
ಅವ್ರನ್ನ ನೋಡ್ಬೇಕು, ಅವ್ರನ್ನ ನೋಡ್ಬೇಕು.
అన్ని చెప్తుంది, అన్ని చేస్తుంది.
దానికి ఇప్పుడు బరీ ఐస్ క్రీమ్ తినింది, నిద్ర వస్తుంది, ఏం చేయాలో అర్థమవుతారా?
పాప.
చేయప్ప నువ్వు.
ಇಲ್ಲ ನೋಡು, ಇಲ್ಲಿ ನೋಡು, ಇಟ್ಕೋ ನೋಡು, పెట్టుకో, పెట్టుకో, ఇది.
కలర్ కలర్ గా ఉంది.
పెట్టుకోరా.
తీసుకో.
ఇందో.
ఓయ్.
అయ్యో, నిద్ర బాగుందా? ఇది నీకు బాగుందా? ఓకే.
ఏమో ఇచ్చి డైవర్ట్ అయిపోయింది.
అయినా.
ఉండు, నీకు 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 నీకు.
బొమ్మ బొమ్మ.
దానికి ఇచ్చినప్పుడు నీకు ఇప్పుడు అడుగుతా ఉంది ఇది. ఆ? కదా?